ನಲ್ಮೆಯ ಪೋಷಕರಿಗೆ ಪ್ರೀತಿಯ ನಮಸ್ಕಾರ. ನಿಮ್ಮ ಮನೇಲಿ ಏನಾದರೂ ವರ್ಷದ ಮಗು ನಾನು ತುಂಬ ಜಾಸ್ತಿ ತಗೊಂಡೆ, ಚಿಕ್ಕ ಮಕ್ಕಳಿದ್ರೆ ಆ ಮಕ್ಕಳು ಊಟ ತಿಂತಿಲ್ಲ ಅನ್ನೋದಾದ್ರೆ ಆ ಮಗುವಿಗೆ ನೀವು ಮಾಡೋ ಕೆಲಸ ಏನು ಗೊತ್ತಾ? ಫೋನ್ ಆನ್ ಮಾಡಿ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ ಅದರಲ್ಲಿರುವಂಥ ಒಂದಷ್ಟು ಚಿತ್ರೀಕರಣದ ವಿಡಿಯೋಗಳನ್ನ ಆನ್ ಮಾಡಿ ಮಗುವಿಗೆ ಅಭ್ಯಾಸ ಮಾಡಿಸಿರ್ತೀರ. ಅದು ಹಾಕಿದ್ರೆ ಮಾತ್ರ ಮಗು ಊಟ ತಿನ್ನುತ್ತೆ. ಮಗು ಏನಾದರೂ ಗಲಾಟೆ ಮಾಡ್ತಿದೆ ಅಂದರೆ ಅವನನ್ನು ನಿಶಬ್ದಗೊಳಿಸ್ಬೇಕು ಅಂದರೆ ನಿಮ್ಮ ಹತ್ರ ಇರುವಂತಹ ಅಸ್ತ್ರ ಏನು ಅಂದರೆ ಮೊಬೈಲ್. ಇದೇ ಪೋಷಕರು ಮುಂದೊಂದು ದಿನ ಹೇಳ್ತಾರೆ, ಸರ್ ಇವನಿಗೆ ಫೋನ್ ಯೂಸ್ ಮಾಡೋದು ಬಿಟ್ಟು ಬೇರೆ ಏನು ಗೊತ್ತಿಲ್ಲ ಸರ್, ಫೋನೇ ಪ್ರಪಂಚ, ಈ ಫೋನನ್ನು ಕೈ ತಪ್ಪಿಸೋದು ಹೇಗೆ ಸರ್ ಅಂತ ಹೇಳ್ತಾರೆ. ನನಗಿದೊಂಥರ ಹಾಸ್ಯಾಸ್ಪದ ಅನಿಸುತ್ತೆ. ಮಗುವಿನ ಹೃದಯದಲ್ಲಿ ಬೇವಿನ ಬೀಜವನ್ನು ಬಿತ್ತನೆ ಮಾಡಿ ಬೆಳವಣಿಗೆ ಆದ್ಮೇಲೆ ಮಾವಿನ ಫಲವನ್ನು ಅಪೇಕ್ಷೆ ಮಾಡಿದ್ರೆ ಮಾವಿನ ಫಲ ಸಿಗುತ್ತೇನು? ನೀವು ನಿಮ್ಮ ಮಕ್ಕಳಿಗೆ ಮೊಬೈಲ್ ಅಭ್ಯಾಸ ಮಾಡಿದ್ ಯಾರು ಅಂತ ಕೇಳಬೇಕಾದ್ರೆ ಅದಕ್ಕೆ ಜನಕ ನೀವೇ. ಮಗುವಿಗೆ ಮೊಬೈಲ್ ಅಂದ್ರೆ ಏನು ಅಂತ ಗೊತ್ತಿರೋದಿಲ್ಲ. ಆ ಸಂದರ್ಭದಲ್ಲಿ ಮಗು ಏನಾದ್ರೂ ಮೊಬೈಲ್ನ ಪಾಸ್ವರ್ಡ್ ಓಪನ್ ಮಾಡಿದ್ರೆ ನಿಮ್ಗೆ ಏನ್ ಖುಷಿ? ಆ ಮಗು ಪಾಸ್ವರ್ಡ್ ಓಪನ್ ಮಾಡಿ ಯೂಟ್ಯೂಬ್ ಅನ್ನ ಆನ್ ಮಾಡಿ ಅದಕ್ಕೆ ಬೇಕಾಗಿರೋ ಯಾವುದೋ ಒಂದು ಸಾಂಗ್ ಅನ್ನ ಟ್ಯಾಪ್ ಮಾಡಿದ್ರೆ ಊರಿನ ಮಂದಿಗೆ ಸಿಹಿ ಹಂಚಿ ಹೇಳ್ತೀರಾ, ನನ್ನ ಮಗ ಫೋನ್ ಯೂಸ್ ಮಾಡ್ತಿದ್ದಾನೆ, ಏನ್ ಚೆನ್ನಾಗಿ ಯೂಸ್ ಮಾಡ್ತಾನೆ ಗೊತ್ತಾ ಅಂತ. ಅಪ್ಪಿತಪ್ಪಿ ಆ ಮಗು ಯಾರಿಗಾದ ಫೋನ್ ಡಯಲ್ ಮಾಡಿದ್ರೆ ನಿಮಗ್ ಡಯಲ್ ಮಾಡಿದ್ನಾ, ಓ ಭಾರಿ ಖುಷಿ ನೋಡಿ, ನಿಮ್ಮ ನಂಬರ್ನ ನೆನಪು ಮಾಡ್ಕೊಂಡಿದ್ದಾನ ಅವನು ಅಂತ ಹೇಳ್ತೀರ. ಮುಂದೆ ಅದೇ ಮಗು ಯಾವಾಗ ಫೋನನ್ನು ಇಟ್ಕೊಂಡಿದ್ರೆ, ಸರ್ ಇವನಿಂದ ಫೋನ್ ಕಿತ್ಕೋಬೇಕು ಸರ್ ಹೇಗೆ ಅಂತ ಕೇಳ್ತೀರ. ಅಭ್ಯಾಸ ಮಾಡಿಸುವಾಗ ನೀವು ಸ್ವಲ್ಪ ಎಚ್ಚರವಾಗಿರಬೇಕು. ಈ ಕಾರಣಕ್ಕೆ ನಾನು ಹೇಳೋದು, ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ ಅಂತ, ಪೋಷಕರ ಕೈಯಲ್ಲಿದೆ ಅಂತ. ಇತ್ತೀಚೆಗೆ ಅಂತೂ ನಾನಿರುವಂತಹ ವಾತಾವರಣದಲ್ಲಿ ಅಥವಾ ನನಗೆ ಆ ತಾಯಂದಿರು ಸಿಗ್ತಿಲ್ವೇನೋ ನನಗೆ ಗೊತ್ತಿಲ್ಲ, ಊಟ ಮಾಡುವಾಗ ಚಂದಮಾಮನ್ ತೋರಿಸುವಂತಹ ಪದ್ಧತಿ ಮರೆಯಾಗಿದೆ. ಬಹುಶಃ ನನಗೆ ಕಾಣಿಸ್ತಿಲ್ವೋ ಅಥವಾ ಅವರು ಮುಖ್ಯವಾಹಿನಿಗೆ ಬರ್ತಿಲ್ವೋ ನನಗೆ ಗೊತ್ತಿಲ್ಲ. ಪೋಷಕರೇ ನೆನಪಿಡಿ, ಚಿಕ್ಕ ವಯಸ್ಸಿನಲ್ಲಿ ನಿಮ್ಮ ಮಕ್ಕಳಿಗೆ ನೀವು ಯಾವ ಅಭ್ಯಾಸವನ್ನು ಮಾಡಿಸ್ತೀರೋ ಅದೇ ವಿಸ್ತಾರಗೊಳ್ಳೋದು ದೊಡ್ಡೋರಾದ್ಮೇಲೆ. ಈ ಕಾರಣಕ್ಕೆ ನೀವು ನಿಮ್ಮ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ಮೊಬೈಲ್ ಕೊಡೋದನ್ನ ಕಡಿಮೆ ಮಾಡಿ. ಇನ್ನು ಮಕ್ಕಳಿಗೆ ಮೊಬೈಲನ್ನು ನಿಷೇಧ ಮಾಡೋದು ಹೇಗೆ ಅಂತ ಚಿಂತೆ ಮಾಡಬೇಡಿ. ಮೊಬೈಲ್ನಲ್ಲಿ ನಿಧಿ ಶೋಧ ಮಾಡೋದು ಹೇಗೆ ಅಂತ ಯೋಚನೆ ಮಾಡಿ. ಮೊಬೈಲ್ನಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ನೀವು ಯಾವುದಕ್ಕೆ ಪ್ರಾಮುಖ್ಯತೆ ಕೊಡ್ತೀರೋ ಅದು ನಿಮ್ಮ ಜೊತೆಗಿರುತ್ತೆ, ಯಾವುದಕ್ಕೆ ಅಪ್ರಾಮುಖ್ಯತೆ ಕೊಡ್ತೀರೋ ಅದು ನಿಮ್ಮ ಕೆಳಗಡೆ ಹೋಗುತ್ತೆ ಅಂತ. ನೀವು ಕೆಟ್ಟದಕ್ಕೆ ಮನಸ್ಸನ್ನು ಕೊಟ್ಟರೆ ಮನಸ್ಸು ತೀರಾ ಕೆಳಮಟ್ಟಕ್ಕೆ ಹೋಗುತ್ತೆ. ನೀವು ಒಳ್ಳೆಯದನ್ನು ಆಯ್ಕೆ ಮಾಡ್ಕೊಂಡ್ರೆ ಮೊಬೈಲ್ನಲ್ಲಿ ಎಲ್ಲವೂ ಇದೆ, ನಮಗೆ ಯಾವ್ದು ಬೇಕೋ ಅದನ್ನು ಆಯ್ಕೆ ಮಾಡ್ಕೋಬೇಕು ಬದುಕಿನ ಥರ. ಈ ಕಾರಣಕ್ಕೋಸ್ಕರ ನಿಮ್ಮ ಮಕ್ಕಳಿಗೆ ನೀವು ಮೊಬೈಲ್ ನಿಷೇಧ ಹೇಗೆ ಮಾಡಬೇಕು ಅಂದರೆ, ಪ್ರಾರಂಭಿಕವಾಗಿ ನೀವು ಮಕ್ಕಳಿಗೆ ಮೊಬೈಲ್ ಕೊಡೋದನ್ನ ಕಡಿಮೆ ಮಾಡಿ. ಮೊಬೈಲ್ಗೆ ಕೊಡಬೇಡಿ. ಮೊಬೈಲ್ ಜಾಗದಲ್ಲಿ ಪುಸ್ತಕವನ್ನು ಕೊಡಿ. ಮಗು ಪುಸ್ತಕವನ್ನು ಪ್ರೀತಿಸಿದ್ರೆ ಮುಂದಿನ ಭವಿಷ್ಯದಲ್ಲಿ ಯಾವುದೇ ಕಾರಣಕ್ಕೂ ಯಾವ ಸಬ್ಜೆಕ್ಟಾಗೂ ಫೇಲ್ ಆಗೋದಿಲ್ಲ ಅಂತ ನಿನ್ನೆಯ ಸಂಚಿಕೆಯಲ್ಲಿ ನಾನು ನಿಮ್ಗೆ ಹೇಳಿದ್ದೆ.
ಅದೇ ಥರ ನೀವು ಮೊಬೈಲ್ ಬದಲಾಗಿ ಪುಸ್ತಕವನ್ನೇ ಕೊಡ್ತಾ ಹೋದರೆ ಮುಂದಿನ ದಿನದಲ್ಲಿ ಮಗು ಮೊಬೈಲ್ ಎಷ್ಟು ಅಗತ್ಯವೋ ಅಷ್ಟನ್ನು ಮಾತ್ರ ಬಳಸ್ತಾರೆ. ಅಗತ್ಯಕ್ಕೂ ಅನಿವಾರ್ಯತೆಗೂ ತುಂಬ ವ್ಯತ್ಯಾಸ ಇದೆ. ಇವತ್ತಿನ ಕಾಲದಲ್ಲಿ ನಮಗೆ ಯಾವುದು ಅಗತ್ಯವಾಗಿದೆ, ಯಾವುದು ಅನಿವಾರ್ಯವಾಗಿದೆ ಗೊತ್ತೇ ಆಗ್ತಿಲ್ಲ. ಈ ವ್ಯತ್ಯಾಸವನ್ನು ಮಗುವಿಗೆ ಕಲ್ಪಿಸಿ. ಇದೆಲ್ಲವೂ ಮಾಡಿದರೆ ಮಗು ತಾನಾಗಿಯೇ ಮೊಬೈಲ್ ಕಡಿಮೆ ಮಾಡುತ್ತೆ, ಸಕಾರಾತ್ಮಕ ಗುಣಗಳಿಗೆ ಮನಸ್ಸನ್ನು ತೆರೆದಿಕ್ಕುತ್ತೆ. ಇನ್ನಷ್ಟು ವಿಚಾರವನ್ನು ನಾಳಿನ ಸಂಚಿಕೆಯಲ್ಲಿ ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ಧನ್ಯವಾದ, ಶುಭ ದಿನ.